ನಮಸ್ಕಾರ ಎಲ್ಲರಿಗೂ. ನಾನು ನಿಮಗೆ ಇವತ್ತೊಂದು ವಿಶೇಷವಾದ ಜಾಗ ಕರ್ಕೊಂಡು ಹೊಂಟೇನಿ ರೀ. ಏನಪ್ಪ ಜಾಗ ಅಂತಂದ್ರೆ mahabharata ಸ್ಟಾರ್ಟ್ ಆಗಿದ್ದ ಈ ಪ್ಲೇಸ್ ಒಳಗಂತ. ಅದು ಯಾವ ಪ್ಲೇಸ್ ಅಂತಂದ್ರೆ Raibag ತಾಲೂಕದಾಗಿರುವಂಥ ಬಾವನ್ ಸೌದತ್ತಿ. ಸೌದತ್ತಿ ಅಂದ್ರೆ ಎಲ್ಲಮ್ಮ ಸೌದತ್ತಿ ಅಲ್ಲ, ಎಲ್ಲಮ್ಮ ಸೌದತ್ತಿನ ಬೇರೆ, ಈ ಬಾವನ್ ಸೌದತ್ತಿನ ಬೇರೆ. ತಡ ಮಾಡೋದು ಬೇಡ. ಆ ಪ್ಲೇಸದ ಇತಿಹಾಸ ಏನು, ಆ mahabharata ಏನಾಯ್ತು, ಏನು ಸ್ಟಾರ್ಟ್ ಆಯ್ತು ಮತ್ತು ಯಾಕಂದ್ರೆ ಕೆಲವೊಂದಿಷ್ಟು ಜನಕ್ಕೆ ಮಾಹಿತಿ ಗೊತ್ತೈತಿ, ಕೆಲವೊಂದಿಷ್ಟು ಬಗ್ಗೆ ಇಂಥ ಪ್ಲೇಸ್ ನಮ್ಮ ಊರಾಗ ಐತೆ ಅಂತಲೂ ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿಲ್ಲ. ಅಂಥ ಪ್ಲೇಸ್ಗೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ರೀ. ಮತ್ತು ಸುಗಂಧ ದೇವಿ ದೇವಸ್ಥಾನದ ಅರ್ಚಕರು ಏನದಾರ ಅಂದ್ರೆ ಪೂಜಾರಿ ಏನದಾರಲ್ಲ, ಅವ್ರ ನಮ್ಗೆ ಇದ್ರ ಬಗ್ಗೆ ಮಾಹಿತಿ ಹೇಳ್ತೇನೆ ಅಂತ ಹೇಳ್ಯಾರ. ನಾನೀಗ ಅಲ್ಲಿಗೆ ಹೊಂಟೇನಿ ರೀ, ಬರ್ರಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ರೀ. ನಿಮ್ಮ ಊರೊಳಗೆ ಇಂಥ ಪ್ಲೇಸ್ ಐತೆ ಅನ್ನೋದು ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆಲ್ಲ ವೀಡಿಯೋನ ಶೇರ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಬರ್ರಿ, ತಡ ಮಾಡೋದು ಬೇಡ, ಹೋಗಿ ಅದೇನು ಸ್ಟೋರಿ ಏನು ಕತೆ ಅಂತ ಕೇಳ್ಕೊಂಬರೋಣ ಅಂತ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ, ಸರ್ವಮಂಗಲ ಮಾಂಗಲ್ಯೆ ಮತ್ಸ್ಯಗಂಧೆ ದುರ್ಗಂಧೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಸುಗಂಧೆ ಸತ್ಯವತಿ ವ್ಯಾಸಮಾತೆ ನಮೋಸ್ತುತೆ. ಈ ಸುಗಂಧಾದೇವಿ ಹೆಸರು ಹೆಂಗೆ ಬತ್ತಂದ್ರೆ ರೀ, ಇದು ಪುರಾತನ ಕಾಲದಾಗ ಇವ್ರದ್ದು ಮತ್ಸ್ಯ ಅವತಾರ ರೀ. ಅಂದ್ರೆ ಇವರ ಮೀನಿನ ಹೊಟ್ಯಾಗ ಜನ್ಮ ರೀ ಇವ್ರದ್ದು ಸುಗಂಧಾದೇವಿದು. ಅಂದ್ರೆ ಮೀನಿನ ಹೊಟ್ಟಾಗ ಜನ್ಮ ಆಗನ ಆಕಿ ಹೆಸರು ಫಸ್ಟ್ ಕಸ್ ಮತ್ಸ್ಯಗಂಧ ಆಗ್ತಿತ್ತು ರೀ. ಅದ್ರ ನಂತರ ದುರ್ಗಂಧ ಆಕಿಗೆ ವಾಸ ಬರ್ತೈತೆ ರೀ. ದುರ್ಗಂಧ ವಾಸ ಬರೋಕೆ ದುರ್ಗಂಧ ಅನ್ನೋ ಅಂದ್ರೆ. ಮುಂದೆ ಒಮ್ಮೆ ಪರಾಶರ ಮುನಿಗಳ ಕಾಶಿ ಯಾತ್ರೆಯಿಂದ ಬರೋ ಮುಂದೆ ಅವ್ರಿಗೆ ನಾವಿನಾಗ ಬಿಡೋದಿತ್ತು, ಅದಕ್ಕೆ ನಾವು ಆಡಿಸ್ತೇಳ್ರಿ ಅವ್ರು. ಅದಕ್ಕೆ ನಾವಿನಾಗ ಒಂದು ಸ್ವಲ್ಪ ಬಿಡಂದ್ರೆ ಅವಾಗ ಈಕಿ ಬಿಡಕ್ಕೆ ಹೋದ್ರ ಅವ್ರನ್ನ ಒಂದು ನದಿ ದಾಟ್ಸಾಕ ಪರಾಶರ ಮುನಿಯವ್ರನ್ನ. ಅವಾಗ ನದಿ ದ ನದಿನ ಮಧ್ಯದಾಗ ಹೋದ ಮ್ಯಾಗ ಸುಗಂಧ ದೇವಿ ಮ್ಯಾಗ ಆ ಪರಾಶರ ಮುನಿ ಮೋಹ ಆತ. ಅವಾಗ ಅವ್ರು ಕೇಳಿದ್ರು, ಇಲ್ಲ ನಿನ್ನ ಮ್ಯಾಗ ನನ್ನ ಮನ್ಸಾಗೈತಿ, ನೀ ನಂಗೆ ಭೋಗ ಕೊಡ್ಬೇಕಂದ್ರೆ. ಅವಾಗ ಆಕೆ ಅಂದಳು, ನಂದು ನಂದು ವಾಸನೆ ಬರ್ತಿತ್ತು ದುರ್ಗಂಧ, ಎದಕ್ಕೆ ನನ್ನ ಮ್ಯಾಗ ಮನ್ಸು ಮಾಡಿರಿ ಅಂತ. ಅವಾಗ ಅವ್ರು ತಮ್ಮ ಕಮ್ಮಡನಲ್ಲಿ ನೀರು ತೊಗೊಂಡ ಆಕಿನ ನೀರು ಗೊಜ್ಜಿ ಆಕಿನ ಸುಗಂಧ ಮಾಡಿದ್ರು. ವಾಸ ಹೋಗಿ ಸುಗಂಧ ವಾಸ ಬರ್ತಾ, ಅವಾಗ ಆಕಿ ಸುಗಂಧ ಅಂತ ಹೆಸರು ಬರ್ತ. ಮೂಲಕಿ ಹೆಸರ ದುರ್ಗಂಧ, ಮತ್ಸ್ಯಗಂಧ. ಆಮ್ಯಾಗ ಪರಾಶರ ಮುನಿ ಶಕ್ತಿಯಿಂದ ಆಕಿಗೆ ಸುಗಂಧ ಮಾಡಿರೋ, ಅವಾಗ ಸುಗಂಧ ಅಂತ ಹೆಸರು ಬತ್ರಿ. ಮುಂದೆ ಅವ್ರ ಕಾಶಿ ಯಾತ್ರೆಗೆ ಹಾಕಿ ಅವ್ರನ್ನ ಅಚ್ಚಿ ಕಡೆ ಬಿಟ್ಟರು. ಮುಂದೆ ಹೋಗೋ ಮುಂದೆ ಆಕಿನ ಭೋಗ ಮಾಡಿರೋ, ನದಿ ಮಧ್ಯೆ ಹೆಂಗೆ ಭೋಗ ಮಾಡೋರು ನೀವು ಮಂದಿಯೆಲ್ಲ ನೋಡ್ತಾರಂದ್ರೆ, ಅವಾಗ ಅವರ ತಮ್ಮ ಮಂತ್ರಶಕ್ತಿಯಿಂದ ನಡುಮಧ್ಯ ನಾವಿನಾಗ ಮಂಜು ಕೆಡಿದ್ರಲ್ಲ ಎಲ್ಲ ಹೊಳಿ ಮ್ಯಾಗ ಆ ಕಡೆ ಈ ಕಡೆ ಕಾಣಬಾರ್ದಂತ ಮಂಜು ಕೆಡಿದ್ರು. ಅವಾಗ ಮಂಜ್ರಿ ಅಂತ ಹೆಸರು ಬರ್ತಿಲ್ಲಿ. ಮಂಜರಿ ಮಂ ಮಂಜ್ ಅಂದ್ರೆ ಮಂಜರಿ, ಅವಾಗ ಮಾಂಜ್ರಿ ಅಂತ ಹೆಸರು ಬರ್ತದೆ ಈ ಮಾಂಜ್ರಿ ಊರಿಗೆ. ಮುಂದೆ ಅವರ ಮಂಜು ಕೆಡ್ದ ಅಕ್ಕಿಗೆ ಭೋಗ ಮಾಡಿದರು. ಆದ್ರೆ ಅಕ್ಕಿ ಏನು ಹೇಳ್ತಾಳೆ, ನಮಗೆ ನೀವು ಭೋಗ ಮಾಡಿರಿ, ನಂದು ಕನ್ಯತ್ವ ಹಾಳಾಗಬಾರ್ದಂಗೆ ನಂಗೆ ಆಶೀರ್ವಾದ ಮಾಡಂದ್ರು ಅವ್ರು.
ಮುನಿಗಳಿಗೆ. ಆಗ ಅವರ ಆಶೀರ್ವಾದ ಮಾಡಿದರು. ಅವಾಗ ಹೋಗೋ ಮುಂದೆ ಹೇಳ್ರಿ ಆಕಿಗೆ, ನಿನ್ನ ಹೊಟ್ಟೆಲಿ ಒಬ್ಬ ಮಹಾನ್ ಪುರುಷ ಹುಟ್ಟಾನು, ಅವ ವ್ಯಾಸ ಮುನಿ ಅಂತ ಹೇಳ್ತಾರೆ. ಅವನಿಂದನೇ ಭರತಖಂಡ ಇದನ್ನಾಗೋದು, ಉದ್ಧಾರ ಆಗೋದು ಅಂತ ಹೇಳ್ತಾರೆ. ಅವಾಗ ಮುಂದೆ ಅವ್ರು ಹೋಗ್ತಾರೋ, ಮುಂದೆ ಆಕಿ ಹೊಟ್ಟಿಗೆ ವ್ಯಾಸ ಮುನಿಗಳ ಜನ್ಮ ಆಕೈತಿ ಪರಾಶರ ಮುನಿಗಳ ಭೋಗದಿಂದ. ಅವಾಗ ವ್ಯಾಸ ಮುನಿಗಳ mahabharata ಬರೆದ್ರು ಅವರ ವೇದವ್ಯಾಸ. ಅವಾಗ ಮುಂದೆ ವೇದವ್ಯಾಸ mahabharata ಬರೆಯಕ್ಕೆ ಚಾಲು ಮಾಡ್ರು. ಮೂಲ ಅಂದರೆ ಈಕಿ ಭೀಷ್ಮನ ಮಲ್ಲವ್ವ, ಶಂತನು ರಾಜ ಭೀಷ್ಮಗಳಪ್ಪ. ಶಂತನು ರಾಜನ ಸ್ವತಃ ಭೀಷ್ಮ ಇವ್ರು ಸುಗಂಧಾದೇವಿ ಮನೆಗೆ ಹೋಗಿ ನಮ್ಮ ಅಪ್ಪನ ಮಾಡ್ಕೊ ಅಂತ ಹೇಳಿ ಅವಾಗ ಕೇಳ್ತಾರೆ. ಅವಾಗ ಆಕೆ ಏನಂತಾಳು, ನೀ ಮದುವೆ ಮಾಡ್ಕೋದಿಲ್ಲ ಅಂತ ಹೇಳ್ತಾರೆ ಭೀಷ್ಮ. ನೀ ಮಾಡ್ಕೊಂಡೆ ಅಂದ್ರೆ ನಿನಗೆ ಮಕ್ಕಳಾದವು ಅಂದ್ರೆ ನಾನು ನನಗೆ ಹುಟ್ಟು ಮಕ್ಕಳಿಗೆ ರಾಜ್ಯ ಸಿಗಂಗಿಲ್ಲ ಅಂತೇಳಿ ನೀ ಹಂಗೆ ಬ್ರಹ್ಮಚಾರಿಯಾಗಿ ಉಳಿಬೇಕಂದಾಗ ಭೀಷ್ಮರು ಬ್ರಹ್ಮಚ ಬ್ರಹ್ಮಚಾರಿಯಾಗಿ ಉಳಿತಾರೆ. ಭೀಷ್ಮ ಪ್ರತಿಜ್ಞೆ ಮಾಡ್ತಾರೆ ಅವಾಗ. ಅವಾಗ ಭೀಷ್ಮ ಪ್ರತಿಜ್ಞೆ ಅಂತ ಹೆಸರು ಬರ್ತಾರೆ ಅವ್ರು ಭೀಷ್ಮರಿಗೆ. ಅವ್ರು ಬ್ರಹ್ಮಚಾರಿಯಾಗಿ ಉಳಿತಾರು. ಆಮ್ಯಾಗ ಆಕೆ ಮಾಡಿ ಮದುವೆ ಮಾಡ್ಕೋಕ ಶಂತನು ರಾಜ ಒಪ್ಕೋತಾಳು. ಮದುವೆ ಸ್ವತಃ ಅಪ್ಪನ ಮದುವೆ ಮಾಡ್ತಾನೆ ರೀ ಸುಗಂಧನ ಗುಡಿ ಶಂತನು ರಾಜ. ಮುಂದೆ ಅವರಿಬ್ಬರ ಅದ್ರ ನಂತರ ಇಬ್ಬರು ಮಕ್ಕಳು ಹುಟ್ಟುತ್ತಾರೆ ಅಲ್ಲಿ ಶಂತನು ರಾಜಾಗ ಸುಗಂಧಾದೇವಿ. ಚಿತ್ರವೀರ ವಿಚಿತ್ರವೀರ. ಒಬ್ಬ ರೋಗದಿಂದ ತೀರ್ಕೊತಾನೋ, ಒಬ್ಬ ಯುದ್ಧದಾಗ ತೀರ್ಕೊತಾನೋ ಏನ್ರಿ. ಆವಾಗ ಅಂತ ಮುಂದೆ ಈಕಿ ಮುಂದೆ ವ್ಯಾಸ ಮುಂದೆ mahabharata ಚಾಲೂ ಆಯ್ತು ಅಲ್ಲಿ ಶಂತನು ರಾಜನಿಂದ. ಮುಂದೆ ಧೃತರಾಷ್ಟ್ರ, ಪಾಂಡುರಾಜ, ವಿದುರ ಅವ್ರು ಹುಡ್ತಾರೆ. ಅಂದ್ರೆ ಮೂಲ ಅಂದ್ರೆ ಅವ್ರಿಗೆ ಪಾಂಡವರ ಕೌರವರ ಅಜ್ಜಿ ಈಕಿ ಸತ್ಯವತಿ ಅಂದ್ರೆ. ಅವಾಗ ಸತ್ಯವತಿ ಅಂತಾರೆ, ಸುಗಂಧ ನಂತರ ಸುಗಂಧ ಸತ್ಯವತಿ ಹಿಂಗೆ ಹೆಸರು ಬರ್ತಾರೆ. ಏನಾದ್ರೆ ಸತ್ಯವತಿ ಸುಗಂಧ. ಒಂದು ಪಾಂಡವ್ರ ಕೌರವ ಅಜ್ಜಿ ಹೆಂಗಂದ್ರೆ ಅವರಿಗೆ ಅಂಬಾ ಅಂಬಿಕಾ ಅಂಬಾಲಿಕಾ ಅಂತ ಮೂರು ಮಂದಿ ಹೆಣ್ಮಕ್ಳು. ಅವ್ರಿಗೆ ಮಕ್ಕಳಾಗ್ಲೋದು. ಅದಕ್ಕೆ ವ್ಯಾಸ ಮುನಿಗಳ ಮಂತ್ರಶಕ್ತಿಯಿಂದ ಅವ್ರಿಗೆ ಮಕ್ಕಳು ಹುಟ್ಟೋಂಗೆ ಮಾಡ್ತಾರೆ. ನಾಳೆ ನಮ್ಮ ಈ ರಾಜ ಮಂತನ ಬೆಳೆದು ಹಂಗೆ, ಪೂರ್ವವಂಶ ಬೆಳೆದು ಹಂಗೆ, ಅದಕ್ಕೆ ರಾ ನಮ್ಮ ವ್ಯಾಸ ಮುನಿಯಿಂದ ಅವರಿಗೆ ಅಂಬಾ ಅಂಬಿಕಾ ಅಂಬಾಲಿಕಾ ದಾಸಿ ಅವರಿಗೆ ಭೋಗ ಮಾಡಕ್ಕೆ ಹಚ್ಚಿ ಮಂತ್ರಶಕ್ತಿಯಿಂದ ಅವರಿಗೆ ಮಕ್ಕಳಾದ ಆಗುವಂಗೆ ಮಾಡಿ. ಅದಕ್ಕೆ ಒಬ್ಬಕ್ಕಿ ಫಸ್ಟಕ್ಕೆ ಒಬ್ಬಕ್ಕಿ ಕಣ್ಣು ಮುಚ್ತಾಳೆ ವ್ಯಾಸ ಮುನಿಗಳು ಹೋದಾಗ ಅಂಬಾಗ ಕಣ್ಣು ಮುಚ್ತಾಳು, ಆಕಿಗೆ ಕುಡ್ಡ ಮಗ ಹುಡ್ತಾವೆ ಇದ್ದವ್ರು, ಕುಡ್ಡ ಮಗ ಹುಡ್ತಾ. ಎರಡನೇದಕ್ಕೆ ಅಂಬ ಅಂಬಿಕಾ, ಆಕಿಗೆ ಅವ್ರು ಹೋಗೋಣ ಅವ್ರು ನೋಡಿ ಅನ್ಸ್ತಾಳೆ, ಆಕಿ ಅಂಜ್ತಾಳು, ಮೈಯೆಲ್ಲ ಇದನ್ನ ಪಂಡು ರೋಗ ಆತಾರಲ್ಲ ಹಂಗೆ ಆತ ಅಂಜ್ತಾಳ. ಆಕಿಗೆ ಪಂಡು ರೋಗದ ಪಾಂಡವರು ಪಾಂಡವ್ ಹುಡ್ತಾರೆ. ಮುಂದೆ ದಾಸಿ ಅಂಬಿಕಾ, ಅಂಬಾ ಅಂಬಿಕಾ ಮತ್ತು ದಾಸಿ. ದಾಸಿ ಅಲ್ಲಿ ಹೋಗೋಣ ಆಕೆ ಯಾನು ಅಂಜಂಗಿಲ್ಲ ಏನಿಲ್ಲ, ಆಕೆ ಅಗದಿ ಆರಾಮ್ ನಿಲ್ತಾಳು. ಅವಾಗ ಬಂದು ಅವರು ಆಶೀರ್ವಾದ ಮಾಡಿದಾಗ ಶಾಂತಿ ನಿಲ್ತಾಳನ ಆಕೆಗೆ ಶಾನ್ಯ ವಿದುರ್ ವಿದುರ್ ಮಗ ಹುಡ್ತಾರೆ. ಅವ ವಿದುರ್ ನೀತಿವಂತ ಮಗ ಹುಟ್ಟ. ಹಿಂಗೆ ಅವ್ರು ಹುಟ್ಟಿದ ಮ್ಯಾಗ ಮುಂದೆ ಪಾಂಡವರ ವಂಶ ಚಲೋ ಆಗ್ತೈತಿ. ಮುಂದೆ ಇದು ವ್ಯಾಸ ಮುನಿಗಳು ಹೇಳ್ತಾರೆ ಆಕೆಗೆ, ನೀ ಇದನ್ನ ಮುಂದಿನ ಭಾಳ ಕೆಟ್ಟ ಐತಿ, ಇನ್ನು ಅಣ್ಣ ತಮ್ಮರೊಳಗೆ ಜಗಳ ಆಗ್ತೈತಿ, ಕುರುಕ್ಷೇತ್ರ ಆಗ್ತೈತಿ, ಇದನ್ನೆಲ್ಲ ನೀ ರಕ್ತ ಅದ ಇದನ್ನು ನೋಡೋದು ಬೇಡ, ಇನ್ನು ಆಸ್ತಿ ಸಂಬಂಧ ಜಗಳ ಚಾಲೂ ಆಗ್ತೈತಿ. ಅವ್ನು ಮುಂದಿಂದ ಎಲ್ಲ ಗೊತ್ತಿರ್ತೈತಿ, ಅವ್ನು ವ್ಯಾಸ ತಾನ ಬರ್ತಾರಲ್ಲ mahabharata, ಹಿಂಗೆ ಆಗೋದೈತಿ ಅಂತ ಹೇಳಿ ಆಕಿನ ಏನು ಮಾಡ್ತಾರೆ, ತನ್ನ ಸಂಗಾಟ ತೊಗೊಂಡು ಕಾಡಿಗೆ ಹೋಗ್ತಾರೆ. ಅವ್ನು ತಪಸ್ಸು ಹೋಗ್ಬಿಡ್ತಾರೆ ಅವ್ರು. ಆವಾಗ ಇವರ ಮಗಳ ತಮ್ಮ ಮಗನ ಗುಡಿ ವ್ಯಾಸ ವ್ಯಾಸ ಋಷಿ ಗುಡಿ ಕಾಡಿಗೆ ಹೋಗ್ತಾರೆ ಅವ್ರು. ಇದು ನೀನು ನೋಡಬೇಡ, ಇದು ನಿನ್ನ ಕೈಲಿ ನೋಡೋಕ್ಕಾಗಂಗಿಲ್ಲ, ಮುಂದೆ ಭಾಳ ಕೆಟ್ಟ ಐತಿ ಅಂತ ಹೇಳಿ ಅವ್ರನ್ನ ತಾಯಿನ ಕರ್ಕೊಂಡು ವ್ಯಾಸ ಮುನಿಗಳು ಹೋಗ್ತಾರೆ ರೀ ಕಾಡಿಗೆ. ಅವರು ಹಂಗೆ ತೀರ್ಥಯಾತ್ರೆ ಮಾಡ್ಕೋತ ಹೋಗಿ ಹೋಗಿ ಮುಂದೆ ಒಮ್ಮೆ ಇವರ ಈಕಿ ಮ್ಯಾಗ ಚುಲ್ಲಕ್ ಮಂದಿ ತಪಸ್ ಕೂತಾಗ ಕುಚೇಷ್ಟೆ ಮಾಡ್ತಿರ್ತಾರೆ, ಹಳ್ಳು ಒಗ್ಯೋದು ಇದನ್ನು ಮಾಡೋದು. ಅದಕ್ಕೆ ಆಕಿ ಈ ಶರೀರದಾಗ ಏನೈತಿ ಅಂತ ಹೇಳಿ ಆಕೆ ಏನು ಮಾಡ್ತಾಳೆ ಒಮ್ಮೆ, ಈ ಶರೀರ ಏನು ನಮ್ಗೆ ಉಪಯೋಗ ಇಲ್ಲ, ಮತ್ತು ನಂದು ಈ ಶರೀರ ಕಲ್ಲಾಗಲಿ ಅಂತ ಆಕಿಂದು ಸಂಕಲ್ಪ ಮಾಡ್ತಾರೆ ತಪಸ್ ಕುಂತ. ಅದಾಗ ಆಕಿ ತಪಸ್ಸು ಮಾಡಿ ನನ್ನ ಎಲ್ಲ ಕಲ್ಲಾಗಲಿ ದೇಹ, ಮಂದಿಗೆ ಹಿಂಗೆ ಈ ಥರ ಮನ್ಸು ಆಕೈತಿ, ನನ್ನ ಕಲ್ಲಾಗಲಿ ಅನ್ನ ಅಲ್ಲಿ ಕಲ್ಲಾಗಿ ಬಿಡ್ತಾಳೆ. ಕಲ್ಲು ಹೋಗಿ ಮುಂದೆ ಕಲ್ಲಾದ್ಮ್ಯಾಗ ಅವ್ರು ಕುಚೇಷ್ಟೆ ಮಾಡೋರ್ನ ಏನು ಸಿಟ್ಲೆ ಹಿಂಗೆ ನೋಡಿದಾರಲ್ಲ, ಅದಕ್ಕೆ ಯಾಶಿ ಐತ್ರಿ ಕ ಒಳಗೆ ಮೂರ್ತಿ ಮೂರ್ತಿ ಯಾಶಿ ಐತ್ರಿ. ಹಂಗೆ ಸಿಟ್ಲೆ ಹಿಂಗೆ ಯಾಶ್ ಕಂತಾಗ ಹಿಂಗೆ ನೋಡುವಾಗ ಆಕೆಗೆ ಹಂಗೆ ಕಲ್ಲಾಗಿ ಬಿಟ್ಟಿದ್ದಾಳೆ ಆಕೆ. ಅದಕ್ಕೆ ಆಕೆಗೆ ಆ ರೀತಿ ಆಕೆ ಅಲ್ಲಿ ಇದನ್ನ ಆಗಿಬಿಟ್ಟಾಳೆ, ಆಕೆ ಐಕ್ಯ ಆಗಿಬಿಟ್ಳು, ಕಲ್ಲಾಗಿಬಿಟ್ರು ಸುಗಂಧ. ಈ ರೀತಿ ಆಕೆ ಸುಗಂಧಾದೇವಿ ಅಂತ ಹೆಸರು ಬಂದ ಮೂ ಪಾಂಡವ್ರಿಗೆ ಕೌರವ್ರು ಅಜ್ಜಿರಿ ಅವರು. ಈಕಿನಿಂದ ಮುಂದೆ mahabharata ದ ಬೆಳೆದ ಈಕಿದಿಂದ ಈ ರೀತಿ ಸುಗಂಧಾದೇವಿ ಸತ್ಯವತಿ ಚರಿತ್ರೆ ಐತಿ. ಮೂಲ mahabharata ಪಾಂಡವರ ಕೌರವರ ಕೌರವ ವಂಶದ ಅಜ್ಜಿ ಇವರು. ಇಷ್ಟು ನನಗೆ ಗೊತ್ತಿದ್ದು ನಾನು ಹೇಳಿದೇನೆ ರೀ.
ಇದು ವ್ಯಾಸ ಮಹರ್ಷಿ ಅವ್ರ ಅವ್ರ ಕೈ ಏನ್ರಿ ಅದು?
ವ್ಯಾಸ ಮಹರ್ಷಿ ಇದು ಕತೆ ಅಂದ್ರೆ ರೀ, ಹಾಂ ಅವ್ರೇನು mahabharata ಬರೆದ್ರಲ್ರಿ, ಅವ್ರು ಬರಿ ಮುಂದೆ ಏನು ಮಾಡ್ರಿ, ಹರಿಹರ ಭೇದ ಮಾಡಿದಾರಂತ ಕೆಲವೊಂದು ಮಂದಿ ಅಂತಾರೆ.
ಅವ್ರ ವ್ಯಾಸ ಮಹರ್ಷಿ
ಹರಿಹರ, ಹರಿ ಅಂದ್ರೆ ರೀ ವಿಷ್ಣು ರೀ, ಹರ ಅಂದ್ರೆ ಮಹಾದೇವ್. ಅಲ್ಲಿ mahabharata ದಾಗ ನೀವು ನೋಡಿದಿರಿ ನೀವು, ಅಲ್ಲಿ ಹೆಚ್ಚು ಯಾರ್ದು ಗುಣಗಾನ ಐತ್ರಿ? ಕೃಷ್ಣಂದು ಹೌದಲ್ರಿ, ವಿಷ್ಣು ಅವತಾರ ಅದು. ಅಲ್ಲಿ ಮಹಾದೇವನ ಏನು ಬರಂಗಿಲ್ಲ ಹೌದಲ್ರಿ, ಹೆಚ್ಚು ಮಹಾದೇವಂದ ಏನೂ ಪವಾಡ ಅದ ಅವದ ಇದ ಬರಂಗಿಲ್ಲ. ಅದಕ್ಕೆ ಅವಂಗ ಏನಂದ್ರಿ, ನೀ ಹರಿಹರ ಭೇದ ಮಾಡಿ ನೀ mahabharata ಬರ್ದಿ ಅಂತ ಹೇಳಿ ಅವಂಗ ಅಂದ್ರು. ಅದಕ್ಕೆ ಅವ ನಾ ಮಾಡಿಲ್ಲ ಅಂತಂದ. ಅದಕ್ಕೆ ಕಾಶಿದಾಗ ಹೋಗಿ ನೀ ಪ್ರತಿಜ್ಞೆ ಮಾಡಿ ನಡಿ, ಆಣಿ ಮಾಡಿ ನಡಿ ಅಂತಂದ್ರೆ ಅವಾಗ ಹೋಗಿ ಕಾಶಿ ಎರಡು ಕೈ ಐತಿ, ನಾ ಏನು ಭೇದ ಮಾಡಿಲ್ಲಪ್ಪ ಹೇಳಿ ನಡಿ ನಾನು. ಅಲ್ಲಿ ಹೋಗಿ ಕೈ ಎತ್ತಿದಾಗ ಅವ್ರ ಬಲಗೈ ಒಂದು ಕೈ ಹೋತು, ಅದು ಬಂದು ಅವ್ರ ತಾಯಿ ಹತ್ತಿರ ಬಂದಿತ್ತು ಬಲಗೈ. ಅದು ಅದೇ ಅವ್ರ ಇದು ವೀರ್ಗಲ್ ಅದು.
ವ್ಯಾಸ ಮಹರ್ಷಿ
ಹಾಂ, ಅದು ಕೈ ಅದಕ್ಕೆ ಅವರ ಹರಿಹರ ಭೇದ ಮಾಡ್ಯಾರ ಅಂತಾರೆ. ಅಂದ್ರೆ ಹೆಚ್ಚು ವಿಷ್ಣು ವಿಷ್ಣು ಅವತಾರ ಹೆಚ್ಚು ತೋರಿಸಿದಾರೆ mahabharata, ಕೃಷ್ಣನ ಅವತಾರ ಹರಿಹರ ಭೇದ ಮಾಡಿ ಅಂತೇಳಿ ಅವ್ನ ಶಾಪದಿಂದ ಕೈ ಕಳಿಸಿತ್ರಿ ಅಂತ.
ಊರ್ ಭಾವನೆ ಸೌಂದತ್ತಿನ ಯಾಕಂದ್ರೆ ಸೌಂದತ್ತಿ ಭಾವನೆ ಅಂತ ಯಾಕಂದ್ರೆ
ಬಾ ಭಾವನ ಅಲ್ರಿ, ಭಾವನ್ ಸೌದತ್ತಿ. ಭಾವ ಅಂದ್ರೆ ರೀ ಸಾಧುಗಳು.
ಹ್ಮ್
ಇಲ್ಲೊಬ್ರು ಸಾಧುತ್ವ ವಾಸ ಆಗ್ಯಾರ ಮೊದಲು. ಮಂತ ಮಹಾರಾಜ ಹತ್ರ ಅಲ್ಲಿ ವಾಡಿ ಐತಿ, ರಾಜವಾಡಿ, ಅದು ಸಂಬಂಧ ಬರ್ತೈತ್ರಿ. ಇಲ್ಲಿ ಇಲ್ಲಿ ವ್ಯಾಸ ಗುಡಿ ಐತ್ರಿ, ಹೊಳ್ಯಾಗ ನದಿ ದಂಡ್ಯಾಗ ಈ ಗುಡಿ ಐತಿ, ತೆಗದೈತಿ, ಅದನ್ನು ತಗೋರಿ. ಅದ್ರ ಮುಂದಿನ ಬಗಲ ಅವ್ರ ಸಮಾಧಿ ಅವರ ಮಹಂತ ಮಹಾರಾಜ ಹತ್ರ ರೀ ಹದಿನೇಳನೇ ಶತಮಾನದಾಗ ಇದ್ದರು ಅವ್ರು. ಅವ್ರು ದೊಡ್ಡ ಕಾಶಿ ಬ್ರಾಹ್ಮಣರು. ಅವ್ರು ತೀರ್ಥಯಾತ್ರೆಗೆ ಬರೋ ಮುಂದೆ ಅವ್ರು ಏನಂತ ಅಲ್ಲಿ ಸಂಕಲ್ಪ ಮಾಡ್ರು, ಎಲ್ಲಿ ಯಾವ ಜ ಭೂಮಿ ಮ್ಯಾಗ ನಂಗೆ ಕಾಶಿಕ್ಕಿಂತನೂ ಒಂದು ಸ್ವಲ್ಪ ಒಂದು ಗುಂಜಿ ಹೆಚ್ಚು ಎಲ್ಲಿ ವಜನ್ ಕಾಣ್ತೈತಿ ತೀರ್ಥಕ್ಷೇತ್ರ, ಅಲ್ಲಿ ನಂದು ವಾಸ ಆಗೋದಂತೇಳಿ ಅವ್ರು ತೀರ್ಥಯಾತ್ರೆ ಮಾಡ್ಕೊಂಡು ಬಂದ. ಇಲ್ಲಿ ಬರೋಣ ಅವ್ರಿಗೆ ಇದನ್ನ ಅನಿಸ್ತು, ಹಾಂ ಹಾಂ ಚಲೋ ಅನಿಸ್ತು.
ಚಲೋ ಚಲೋ.
ಆ ಕಾಶಿಕ್ಕಿಂತನೂ ಇಲ್ಲಿ ತೀರ್ಥಕ್ಷೇತ್ರ, ಈ ಕ್ಷೇತ್ರ ಸ್ವಲ್ಪ ವಜ್ಜೆ ಐತಿ, ಇಲ್ಲೇ ನಾ ಇನ್ನು ಇರಾಮ ಅಂತೇಳಿ ಇಲ್ಲಿದ್ದರು ಅವ್ರು ಬುವ್ವ. ಮುಂದೆ ಅವ್ರು ಇಲ್ಲೇ ಮಠ ಮಾಡಿ ಮೊದಲ ಕಾಡಾದ ಐತ್ರ ಅಲ್ಲೇ ಸ್ವಲ್ಪ ಮಂದಿಗೆ ಈ ದನಗಳಿಗೆ ಭಸ್ಮ ಕೊಡೋದು ಇದು ಮಾಡೋದು ಅಂದ್ರೆ ಎಲ್ಲರಿಗೆ ಆರಾಮಾಯ್ತರ, ಆರಾಮಾಗ್ತೈತಿ, ಎಲ್ಲ ಚಲೋ ಆಗ್ತೈತೆ ಅವರಿಂದ. ಅದಕ್ಕೆ ಅವ್ರು ಬಂದು ಊರಾಗ ನೆಲೆಸಿದ್ರು. ಅವ್ರ ಮುಂದೆ ತಮ್ಮ ಅಂತ ಕಾಲಕ್ಕೆ ಏನು ಮಾಡ್ರಿ, ಅವ್ರ ಜೀವಂತ ಸಮಾಧಿ ತೊಗೊಂಡ್ರು ಅವ್ರು ಮಂತ ಮಹಾರಾಜರು. ಇಲ್ಲೇ ಹೊಳಿ ವ್ಯಾಸ ವ್ಯಾಸ ಮಾ ಗುಡಿ ಐತಲ್ಲ, ಅದು ಮುಂದಿನ ಬಗಲ್ ಜೀವಂತ ಸಮಾಧಿ. ಅವ್ರ ಸಮಾಧಿ ಜೀವಂತ ತೊಗೊಂಡು ಇಪ್ಪತ್ತೊಂದು ದಿವ್ಸ ಜೀವಂತ ಇದ್ರು ಅವ್ರು ಸಮಾಧಿ ಒಳಗೆ. ಹಾಂ, ಸ್ವತಃ ಕಟ್ಕೊಂಡು ಸ್ವತಃ ರಾಘವೇಂದ್ರ ಸ್ವಾಮಿ ಅಂತ ತೊಗೊಂಡಾರಲ್ಲ ಜೀವಂತ, ಹಂಗೆ ಇವರು ಸ್ವತಃ ಜೀವಂತ ಸಮಾಧಿ ತಮ್ಮ ಕೈಲೇ ಕಟ್ಕೊಂಡು ತಾವ ಸಮಾಧಿ ತೊಗೊಂಡ್ರಿ. ಇಪ್ಪತ್ತೊಂದು ದಿವ್ಸ ಏನು ಹೇಳಿದ್ರು ಅವ್ರ, ನಂಗೆ ಇಪ್ಪತ್ತೊಂದು ದಿವ್ಸ ಹಿಂಗೇನು ದಿವ್ಸ ಹೇಳೋಲಾಗ್ಯಾರ ಅವ್ರು. ದಿವಸ ಬರೋದ ಹ ಒಂದು ಒಂದು ಅಲ್ಲಿ ತೋತ ಮಾಡ್ಯಾರ, ಅಲ್ಲಿ ಹಾಲು ಹಾಕ್ತ ಬತ್ತು ದಿವಸ ಹಾಲು ಎಷ್ಟು ದಿವ್ಸ ಒಳಗೆ ಹೋತಾವ ಹೋತಾವ, ಯಾವ ದಿವ್ಸ ತಿರುಗಿ ಬರ್ತಾವ ಆ ದಿವ್ಸ ನಂದು ಆಯ್ತು ಅಂತ ಅಂತ ಹೇಳಿದ್ರು. ಅದಕ್ಕೆ ಅವ್ರು ಇಪ್ಪತ್ತೊಂದನೇ ದಿವ್ಸಕ್ಕೆ ಹಾಲು ತಿರುಗಿ ಬಂದು ಈ ಇಪ್ಪತ್ತೊಂದು ದಿವ್ಸ ಒಳಗೆ ಸಮಾಧಿ ತೊಗೊಂಡು ಇಪ್ಪತ್ತೊಂದನೇ ದಿವ್ಸ ದೇಹ ಬಿಟ್ಟರು ಅವ್ರು. ಅದಕ್ಕೆ ಅವ್ರ ಮಹಂತ ಮಹಾರಾಜರ ಇಲ್ಲಿ ಇಲ್ಲಿ ಅವ್ರ ವಾಡಿ ಐತ್ರಿ, ಅಲ್ಲಿ ಅವ್ರ ಸಮಾಧಿ ಐತ್ರಿ. ಅದಕ್ಕೆ ಅವರು ಒಂದು ಬುವಾತ್ ಬಂದು ಇಲ್ಲಿ ಜಂಕ್ಷನ್ ಅಂತೇಳಿ ಬೋವಾ ಅಂದ್ರೆ ಬಾವಾಗಳು ಭಾಳ ಅದಾರ ರೀ ಬುವಾಗಳು. ಅದಕ್ಕೆ ಮಹಾರಾಜ ಅಂದ್ರೆ ಬುವಾ ಅಂತ ತಿಳ್ತಿರ್ ಮೊದಲ. ಅದಕ್ಕೆ ಬುವಾತ್ ಹೆಸರು ಬರ್ತಿದ್ರು. ಬುವಾನ ಸೌಂದತ್ತಿ, ಬಾವನ ಸೌಂದತ್ತಿ ಕನ್ನಡದಾಗ ಆತಾರೆ, ಬುವಾತಿ ಸೌಂದತ್ತಿ ಅಂತ ಮರಾಠಿದಾಗ ಆತಾರೆ. ಅದಕ್ಕೆ ಬಾವನ ಸೌಂದತ್ತಿ ಅಂತಾರೆ. ಅದಕ್ಕೆ ಅವ್ರದ ಸುವರ್ಣ ದೇವಿದ ಏನೈತ್ರಿ ಭಾಳ ರಕ್ಷಣೆ ಐತ್ರಿ ಊರಿಗೆ.
ಜಾತ್ರೆ ಏನೇ ಕಾರ್ಯಕ್ರಮ
ಜಾತ್ರೆ ಮೊದಲು ಹತ್ತೊಂಬತ್ತು ನೂರ ಐವತ್ತಾರಾಗ ಮಾಜಿ ಸರ್ಪಂಚರು ಇದ್ದರು ರೀ. ಹತ್ತೊಂಬತ್ತು ನೂರ ಐವತ್ತಾರಾಗ ಧೋಳಗೌಡ ಬಾಳಗೌಡ ಪಾಟೀಲ್ ಅಂತ ಕೈಲಾಸವಾಸಿ ನಮ್ಮ ಈರಗೌಡ ಪಾಟೀಲ್ ಅವ್ರ ಅಪ್ಪ ರೀ, ಅವರ ಜಾತ್ರೆ ಕೂಡ್ಸ್ಯಾರ ಐವತ್ತಾರ. ಅಲ್ಲಿಂದ ಹಿಡಿದು ಇಲ್ಲಿ ತನಕ ರೀ ಏನೂ ಜಗಳಿಲ್ಲ, ಜುಟ್ಟಿಲ್ಲ, ಅಗ್ರಿ ಶಾಂತ ರೀತಿ. ಈಗ ಮತ್ತೆ ಹೆಚ್ಚು ವಾಡಸ್ಕೋತ ಬರಾಕೈತ್ರಿ. ಅವ್ರು ಜಾತ್ರೆ ಕೂಡ್ಸ್ಯಾರ ರೀ, ಹಂಗೆ ಹೆಚ್ಚು ಆಕೈತ್ರಿ. ಅಲ್ಲಿಂದ ಹಿಡಿದು ಇಲ್ಲಿ ತನಕ ನೋಡಿರಿ ಐದು ದಿವಸ ಮುಂಜಾನೆ ಪಾಲ್ಕಿ ಎಬ್ಸ್ತಾರ. ಐದು ಪ ಮೊದಲನೇ ದಿವ್ಸ ನಿವದ್ರಿ ಪಾಲ್ಕಿ ಊರಾಗ ಮೆರವಣಿಗೆ ಮಾಡ್ಕೊಂಬಂದು ಇಲ್ಲಿ ಐದು ದಿವ್ಸ ಪಾಲ್ಕಿ ತಂದು ಈ ಉತ್ಸವ ಮೂರ್ತಿ ಪಾಲ್ಕಿ ಇಟ್ಕೊಂಬಂದು ಪಾಲ್ಕಿ ಇಟ್ಟು ಉತ್ಸವ ಮೂರ್ತಿ ಐದು ದಿವಸ ಅಲಂಕಾರ ಮಾಡ್ತೀವಿ ರೀ. ಮತ್ತೆಲ್ಲ ಶಾಂತ ರೀತಿಯಿಂದ ನಡೀತಿ. ದನಗಳ ಜಾತ್ರೆ ಮೊದಲು ದನ ಭಾಳ ಬರ್ತಿದ್ರಿ, ಈಗ ರೈತರು ಒಂದು ದನ ಇಲ್ಲ ರೀ. ಅದಕ್ಕೆ ದನಗಳು ಐತಿ, ಅದ್ರೂ ಎಲ್ಲ ಜಾತ್ರೆಗಿಂತ ನಮ್ಮ ಊರಾಗ ದನಗಳ ವ್ಯಾಪಾರ ಚಲೋ ಆಗ್ತೈತಿ. ಹೊಳಿ ದಂಡೆ ಐತಿ, ನೀರಿನ ವ್ಯವಸ್ಥೆ ಐತಿ, ಮನೆ ಊರಾಗ ಮಂದಿ ಚಲೋ ಐತಿ ಎಲ್ಲ.
ಏನು ಕಮಿಟಿ ಅವ್ರ ಸಹಕಾರ ಐತಿ. ಮತ್ತು ಅದಕ್ಕೆ ಮತ್ತು ಯಾವುದೂ ಅಂಗಡಿ ಆಗಲಿ, ಒಂದು ಯಾರು ಮನೋರಂಜನೆ ಇದನ್ನಾಗಲಿ, ನಮ್ಮವ್ರು ಯಾರು ಊರಾಗೂ ಆಗಲಿ ಪಂಚರಾಗ ಯಾರೂ ತೊಂದರೆ ಮಾಡೋಂಗಿಲ್ಲ. ಅವ್ರಿಗೆ ತಾವು ಸ್ವತಃ ಇದನ್ನು ಮಾಡಿ ಅನುಕೂಲ ಮಾಡಿ ಕೊಡ್ತಾರೋ. ಅದಕ್ಕೆ ನಮ್ಮ ಜಾತ್ರೆ ಹಿಂಗೆ ವಾಡ ಆಗ್ತೈತಿ, ವಾಡ ಆಗಲಿ ಅಂತೇಳಿ ನಾವು ಬೇಡ್ಕೊತೇವೆ.
ವಿಡಿಯೋ ನೋಡ್ಕೊಂಡು ಬಂದ್ರಿ ಅಂತ ಅನ್ಕೊತೀನಿ. ಅವ್ರೇನು ಪೂಜಾರವರು ಸ್ಟೋರಿ ಹೇಳತ್ತಿದ್ರಲ್ಲ, ಅದು ಸ್ಟೋರಿ ಕೇಳ್ಬೇಕಾರೆ ನಂಗೊಂಥರ ಮೈ ಜುಮ್ ಅನ್ನತೈತಿ. ಯಾಕಂದ್ರೆ ಇಂಥ ವಿಶೇಷವಾದ ಜಾಗ ಇಲ್ಲಿ ನಮ್ಮೂರ ಹತ್ರ ಐತಂತ ನನ್ಗೆ ಗೊತ್ತೇ ಇರಲಿಲ್ಲ ಬಿಡ. ನನಗೆ ನಮ್ಮ ಊರಾಗಿರುವಂಥ ಒಬ್ಬರು ಜಿತೇಂದ್ರ ಶೆಟ್ಟಿ ಅಂತಂದ್ರೆ ಅವ್ರು ನಂಗೆ ಇದ್ರ ಬಗ್ಗೆ ಸ್ವಲ್ಪ ದಿನ ಹಿಂದ್ಗಡೆ ನಂಗೆ ಹೇಳಿದ್ರು, ಈ ಥರ mahabharata ಇಲ್ಲಿ ನಡೆದಿತ್ತು, ಆಮೇಲೆ ಸುಗಂಧ ದೇವಿ ದೇವಸ್ಥಾನದ ಒಂದು ವಿಶೇಷವಾದಂಥ ಒಂದು ಏನೋ ಇತಿಹಾಸ ಐತೆ ಅಂತ ನಂಗೆ ಹೇಳಿದ್ರು. ಅವ್ರು ಹೇಳಿದ್ದಕ್ಕೆ ನಾನು ಹೋಗಿ ಇವತ್ತು ವಿಡಿಯೋ ಮಾಡ್ಕೊಂಬಂದೀನಿ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊತೀನಿ. ಇನ್ನೊಂದು ಏನಂತಂದ್ರೆ, ನೀವು ಯಾವ್ದಾರ ಹಳೆ ಕಾಲದ ದೇವಸ್ಥಾನ ಆದ್ರೆ ಹೋಗ್ಲಿ ಅಥವಾ ಯಾವುದೋ ಒಂದು ಪ್ಲೇಸಸ್ಗೆ ಹೋಗ್ರಿ, ಇತಿಹಾಸನ ಅವ್ರ ಕಡೆ ಕೇಳ್ರಿ, ಕೇಳಿ ತಿಳ್ಕೊರಿ. ಕೇಳಿ ತಿಳ್ಕೊದ್ರೆ ಏನೂ ತಪ್ಪಿಲ್ಲ. ಯಾರು ಏ ಗೊತ್ತಿಲ್ಲ ಅಂತ ಯಾರು ಹೇಳಂಗಿಲ್ಲ. ಅವ್ರು ಗೊತ್ತಿರುವಂಥ ಮಾಹಿತಿನ ನಿಮ್ಮ ಜೊತೆ ಹಂಚ್ಕೊತಾರ. ಇದರಿಂದ ಹೆಂಗಾಗ್ತೈತಿ, ಎಷ್ಟೋ ಎಷ್ಟೋ ಪ್ಲೇಸಸ್ಗೆ ಹೋಗಿರ್ತೀವಿ, ಬಂದಿರ್ತೀವಿ, ಆದ್ರೆ ಹೆಂಗಿರ್ತೈತಿ, ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಇರಲ್ಲ. ಹೋದ್ವಾ ದೇವ್ರಿಗೆ ಹೋದ್ವಾ, ಕೈ ಮುಕ್ಕೊಂಡ್ವಾ ಬಂದ್ವಿ ಅಷ್ಟಲ್ಲ. ಅದ್ರ ಬಗ್ಗೆ ತಿಳ್ಕೊವಂಥ ಕೆಲಸ ನೀವು ಮಾಡಿರಿ. ನಿಮಗೇನಾರ ಇಂಥ ಪ್ಲೇಸಸ್ ಬಗ್ಗೆ ಗೊತ್ತಿತ್ತಂದ್ರೆ ನನಗೆ ಹೇಳ್ರಿ, ಕಮೆಂಟ್ ಮಾಡಿರಿ. ನಾನು ಆ ಪ್ಲೇಸಸ್ಗೆ ಬಂದ ವೀಡಿಯೋನ ಮಾಡ್ತೀನಿ ರೀ. ಇದೇ ಥರ ನಿಮ್ಗೆ ನಾನು ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೇನೆ ರೀ. ಅಲ್ಲಿವರೆಗೂ ನಮಸ್ಕಾರ.